ಐವತ್ತು ಕೆ ಜಿ ಬಂದು ಇದು ಫೆಲೆಟ್ ಸರ್, ಇದು ಗೋದಾನ್ ಫೆಲೆಟ್ ಅಂತೇಳಿ ಇದು ಇದು ಇದೆಯಲ್ಲ, ಇದು ಗೋದಾನ್ ಫೆಲೆಟ್ ಅಂತ ಸರ್.
ಹಾಂ ಸರ್. ಹಾಂ ಸರ್.
ಇದು twenty one twenty two percent crude protein sir.
ಹಾಂ sir. ಹ್ಞೂ ಹ್ಞೂ ಹ್ಞೂ
ಇದು ಮಾರ್ಕೆಟ್ ಪ್ರೈಸ್ ಬಂದ್ಬಿಟ್ಟು ಭಾಳ ಕಾಸ್ಟ್ಲಿ ಇದೆ ಸರ್. ಇದು ಸ್ಟಾರ್ಟಿಂಗ್ ಯಾರಿಗೂ ಹೋಲ್ಸೇಲ್ ಕೊಡ್ತಾ ಇಲ್ಲ ಸರ್.
ಹಾಂ ಸರ್. ಹಾಂ ಸರ್.
ಫಸ್ಟಿಗೆ ಏನು ಮಾಡ್ತಿದೀವಿ, ಅವರು ಹಾವೇರಿಯವರು ತಗೊಂಡೋಗ್ತಿದ್ದಾರೆ, ಆಮೇಲೆ ಹುಬ್ಳಿಯವರು ಹಾಕ್ಸ್ಕೊಂತ ಇದ್ದಾರೆ.
ಹಾಂ ಸರ್.
ಅವ್ರಿಗೆಲ್ಲ ಏನು ಮಾಡ್ತೀವಿ, ಸ್ಟಾರ್ಟಿಂಗ್ ಒಂದು ಬ್ಯಾಗ್ ಎರಡು ಬ್ಯಾಗ್ ನಾವು we are ಅಲ್ಲಿ ಕೊಡ್ತಾ ಇದ್ದೀನಿ.
ಹಾಂ
ಒಂದೂವರೆ ಇದ್ದ ಎರಡು ಲೀಟ್ರ್ ಹಾಲು ಜಂಪ್ ಆದರೂ ಮಾತ್ರ ನನಗೆ ಆರ್ಡರ್ ಕೊಡ್ರಿ ಅಂತ.
ಹಾಂ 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 ಸರ್.
ಬಲ್ಕಾಗೆ ಹೊರಗಡೆ ತಗೊಂಡೋಗಿ ಕಷ್ಟ ಆಗುತ್ತೆ ಸರ್, ಬಲ್ಕಲ್ಲಿ ತಗೊಂಡು ಹೋಗೋದು.
ಹ್ಞೂ ಹ್ಞೂ ಹಾಂ ಸರ್.
ಚಿಕ್ಕಮಂಗ್ಳೂರು ಕಳಿಸ್ತಿದ್ದೀನಿ ಸರ್, ಬೆಳಗಾಂ ಕಳಿಸ್ತಾ ಇದ್ದೀನಿ, ಕಾರವಾರ ಕಳಿಸಿದ್ದೀನಿ, ಉಡುಪಿಗೆ ಹಾಕಿದ್ದೀವಿ, ಮೈಸೂರಿಗೆ ಹಾಕಿದ್ದೀವಿ.
ಹ್ಞೂ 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 ಹಾಂ ಸರ್.
ಈ ಕಡೆ ಯಾರಾದರೂ ರೈತರು ಇಂಟ್ರೆಸ್ಟ್ ಪಟ್ಟು ನೋಡೋಣ ಶಾಂಪಲ್ ಒಂದು ಎರಡು ಬ್ಯಾಗ್ ಕಳಿಸ್ಕೊಡ್ರಿ ಅಂದರೆ ಎರಡು ಬ್ಯಾಗ್ we are ಅಲ್ಲಿ ಕಳಿಸ್ಕೊಡ್ತಾ ಇದ್ದೀವಿ ಸರ್.
ಹಾಂ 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 ಸರ್. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, Yashasvi krushi YouTube ಚಾನಲ್ಗೆ ತಮಗೆ ಸ್ವಾಗತ.
Thank you sir.
Sir, ನಮ್ಮ ವೀಕ್ಷಕರಿಗೆ ಸ್ವಲ್ಪ ನಿಮ್ಮದು ಪರಿಚಯ ಮಾಡಿಕೊಡಿ ಸರ್.
ಸರ್ ನನ್ನ ಹೆಸರು ಮಧುಕರ್ ಅಂತೇಳಿ, ಹಿರಿಯೂರು ಸರ್.
ಹಾಂ ಸರ್.
ನಾನಿಲ್ಲಿ ಕ್ಯಾಟ್ಲ್ ಫೀಡು ಸ್ಟಾರ್ಟಿಂಗ್ ಬಂದು cattlefeed ಅಂಗಡಿ ಇಟ್ಟಿದ್ವಿ ಸರ್ ನಾವು.
ಹಾಂ ಹಾಂ ಸರ್.
ಅಂಗಡಿ ಇಟ್ಬಿಟ್ಟು ಅಂಗಡಿ ಅಂಗಡಿಯಲ್ಲಿ ನೇ ತರಿಸಿ ಮಾರ್ತಾ ಇದ್ವಿ ಸರ್.
ಹಾಂ ಸರ್.
ಈಗ ಎರಡು ವರ್ಷದಿಂದ ನಾವೇ ಓನಾಗಿ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀವಿ ಸರ್.
ಹಾಂ ಸರ್, ಅಂದರೆ ಎಲ್ಲ ನೀವು ಇಲ್ಲೇ ತಯಾರು ಮಾಡ್ತಾ ಇದ್ದೀರಿ?
ಹಾಂ, ಎಲ್ಲ ಇಲ್ಲೇ ತಯಾರು ಮಾಡ್ತಾ ಇದ್ದೀವಿ ಸರ್.
ಹಾಂ ಸರ್.
ಕೆಲವೊಂದು ತಯಾರು ಮಾಡ್ತಿದ್ವಿ, ಕೆಲವೊಂದು ಬೇರೆ ಕಡೆಯಿಂದ ತೊಗೊಬಂದು ಮಾರ್ತಾ ಇದ್ದೀವಿ ಸರ್. ಎಲ್ಲ ಹೋಲ್ಸೇಲೇ ಸರ್. ಇದು ರೈತರಿಗೆ ಏನು ಕೊಡ್ತಾ ಇದೀವೋ ಎಲ್ಲ ಹೋಲ್ಸೇಲ್ ಪ್ರೈಸೇ ಇರುತ್ತೆ ಸರ್. ಮಾರ್ಕೆಟ್ ರೇಟಿಗೆ ಶಾಪ್ಗಳಲ್ಲಿ ತೊಗೊಳೋದಕ್ಕೂ ಇಲ್ಲಿ ತೊಗೊಳೋದಕ್ಕೂ ನೂರೈವತ್ತರಿಂದ ಇನ್ನೂರು ರೂಪಾಯಿ ಡಿಫ್ರೆನ್ಸ್ ಇದೆ ಸರ್. ಐವತ್ತು ಕೆ ಜಿ ಚೀಲ ಸರ್. ಐವತ್ತು ಕೆ ಜಿ ಬಂದು ಇದು ಫೆಲೆಟ್ ಸರ್, ಇದು ಗೋದಾನ್ ಫೆಲೆಟ್ ಅಂತೇಳಿ ಇದು ಇದು ಇದೆಯಲ್ಲ, ಇದು ಗೋದಾನ್ ಫೆಲೆಟ್ ಅಂತ ಸರ್.
ಹಾಂ ಸರ್. ಹಾಂ ಸರ್.
ಇದು twenty one twenty two percent crude protein sir.
ಹಾಂ sir. ಹ್ಞೂ ಹ್ಞೂ ಹ್ಞೂ
ಇದು ಮಾರ್ಕೆಟ್ ಪ್ರೈಸ್ ಬಂದ್ಬಿಟ್ಟು ಭಾಳ ಕಾಸ್ಟ್ಲಿ ಇದೆ ಸರ್. ಇದು
ರೈತರಿಗೂ ಒಂದೇ ರೇಟು, ಪ್ಲಸ್
ಡೀಲರ್ಗೂ ಒಂದೇ ರೇಟ್ ಸರ್. ಡೀಲರ್ಗೆ ಏನು ಅನುಕೂಲ ಮಾಡಿಕೊಡ್ತೀವಿ ಅಂದರೆ ವಿತ್ ಟ್ರಾನ್ಸ್ಪೋರ್ಟೇಷನ್ ಕೊಡ್ತಾ ಇದ್ದೀವಿ ಸರ್.
ಡೀಲರ್ಗೂ ಒಂದೇ. ಹಾಂ ಸರ್.
ಟ್ರಾನ್ಸ್ಪೋರ್ಟೇಷನ್ ಕೊಡ್ತಾ ಇದ್ದೀವಿ, ವಿತ್ ಟ್ರಾನ್ಸ್ಪೋರ್ಟೇಷನ್ ಕೊಡ್ತಾ ಇದ್ದೀವಿ ಸರ್.
ಡೀಲರ್ಗಳಿಗೆ ಆದರೆ ವಿತ್ ಟ್ರಾನ್ಸ್ಪೋರ್ಟೇಷನ್ ಅಂದರೆ ಅವ್ರು ಎಷ್ಟು ಆರ್ಡ್ರ್ ಕೊಡ್ತಾರೆ ಅದ್ರ ಮೇಲೆ.
ಆರ್ಡ್ರ್ ಕೊಡ್ತಾರೆ, ಅದ್ರ ಮೇಲೆ ಡಿಫ್ರೆನ್ಸು ಸರ್.
ಹಾಂ ಸರ್. ಅಂದರೆ ಮ್ಯಾಕ್ಸಿಮಮ್ ನಿಮಗೆಲ್ಲ ಎಷ್ಟು ಅಂತ ಆರ್ಡ್ರ್ ಕೊಡ್ಬೇಕು ಸರ್?
ಸರ್ ಮೂರು ಟನ್ ಸರ್, ಮೂರು ಟನ್ನು ಹಿರಿಯೂರು ತಾಲೂಕು ಸರೌಂಡಿಂಗ್ ಹಂಡ್ರೆಡ್ ಕಿಲೋಮೀಟರ್ಸ್ವರೆಗೂ ಫ್ರೀ ಟ್ರಾನ್ಸ್ಪೋರ್ಟೇಷನ್ ಮಾಡಿಕೊಡ್ತಾ ಇದ್ದೀವಿ ಸರ್.
ಹಾಂ ಸರ್. ಹ್ಞೂ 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 ಅಂದರೆ ಹಿರಿಯೂರು ತಾಲೂಕಿನಲ್ಲಿ ನೀವು ಸುತ್ತಮುತ್ತಲ
ಹಿರಿ ಹಾಂ ಹಿರಿಯೂರು ಚಿತ್ರದುರ್ಗ ಜಿಲ್ಲೆ ಪೂರ್ತಿ ಕೊಡ್ತಾ ಇದ್ದೀವಿ, ತುಮಕೂರು ಜಿಲ್ಲೆ ಕೊಡ್ತಾ ಇದ್ದೀವಿ. ನೂರು ಕಿಲೋಮೀಟ್ರ್ ಸರ್ ಇಲ್ಲಿಂದ ಟ್ರಾನ್ಸ್ಪೋರ್ಟೇಷನ್ ಫ್ರೀ ಫ್ರೀಯಾಗಿ ಮಾಡಿಕೊಡ್ತಾ ಇದ್ದೀವಿ ಸರ್.
ನೂರು ಕಿಲೋಮೀಟ್ರ್ ತನಕನೂ ನಿಮ್ಮದು ಫ್ರೀ ಟ್ರಾನ್ಸ್ಪೋರ್ಟ್ ಇರ್ತೈತೆ. ಹಾಂ ಸರ್.
ಸ್ಟಾರ್ಟಿಂಗ್ ಯಾರಿಗೂ ಹೋಲ್ಸೇಲ್ ಕೊಡ್ತಾ ಇಲ್ಲ ಸರ್.
ಹಾಂ ಸರ್.
ಫಸ್ಟಿಗೆ ಏನು ಮಾಡ್ತಿದೀವಿ, ಅವರು ಹಾವೇರಿಯವರು ತಗೊಂಡೋಗ್ತಿದ್ದಾರೆ, ಆಮೇಲೆ ಹುಬ್ಳಿಯವರು ಹಾಕ್ಸ್ಕೊತಾ ಇದ್ದಾರೆ.
ಹಾಂ ಸರ್.
ಅವ್ರಿಗೆಲ್ಲ ಏನು ಮಾಡ್ತೀವಿ, ಸ್ಟಾರ್ಟಿಂಗ್ ಒಂದು ಬ್ಯಾಗ್ ಎರಡು ಬ್ಯಾಗ್ ನಾವು we are ಅಲ್ಲಿ ಕೊಡ್ತಾ ಇದ್ದೀನಿ ಸರ್.
ಹಾಂ ಸರ್.
We are ಅಲ್ಲಿ ಕೊಡ್ತೀನಿ, ಒಂದು ಬ್ಯಾಗ್ ಎರಡು ಬ್ಯಾಗ್ ತೊಗೊಳ್ರಿ, ಫಸ್ಟು ನೀವು ರಿಸಲ್ಟ್ ನೋಡ್ಕೊಳ್ರಿ. ಪರ್ ಲೀಟ್ರ್ ನಿಮ್ಗೆ ಈಗ ಏನು ಫೀಡ್ ಕೊಡ್ತಿದ್ದೀರೋ ಅದ್ರ ಮೇಲೆ ಒಂದೂವರೆ ಇದ್ದ ಎರಡು ಲೀಟ್ರ್ ಹಾಲು ಜಂಪ್ ಆದರೂ ಮಾತ್ರ ನನಗೆ ಆರ್ಡ್ರ್ ಕೊಡ್ರಿ ಅಂತೀನಿ.
ಹ್ಞೂ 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 ಹಾಂ ಹಾಂ ಹಾಂ
ಬಲ್ಕಾಗೆ ಹೊರಗಡೆ ಕ ತಗೊಳೋದು ಕಷ್ಟ ಆಗುತ್ತೆ ಸರ್, ಬಲ್ಕಲ್ಲಿ ತಗೊಂಡು ಹೋಗೋದಾದ್ರೆ. ಅದಕ್ಕೆ ಏನು ಮಾಡ್ತೀವಿ, we are ಎಲ್ಲಿಗೆ ಕೊಡ್ತಾ ಇದ್ದೀನಿ ಸರ್ ನಾನು. ತುಂಬ ಕಡೆ we are ಎಲ್ಲಿಗೂ ಕೊಡ we are ಎಲ್ಗೂ ಹಾಕ್ತಾ ಇದ್ದೀವಿ. ಫಸ್ಟ್ ನೀವು ನೋಡ್ರಿ, ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆದರೆ ತಗೊಂಡೋಗ್ರಿ ಅಂತ ಹೇಳ್ತಾ ಇದ್ದೀವಿ ಸರ್.
ಹಾಂ ಸರ್. ಅಂದರೆ ಅಂದರೆ we are ಎಲ್ಗೆ ನೀವು ಒಂದು ಚೀಲ ಎರಡು ಚೀಲ ಇದ್ದರೆ ಸ್ಟಾರ್ಟಿಂಗ್ನು
ಇದು ಗೋದ ಅಂತೇಳಿ ಸರ್. ಎರಡು ಚೀಲ ಮೂರು ಚೀಲವರೆಗೂ we are L ಹಾಕಿ ಕೊಡ್ತಾ ಇದ್ದೀನಿ ಸರ್.
ಹ್ಞೂ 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 ಹಾಂ ಸರ್.
ಚಿಕ್ಕಮಂಗ್ಳೂರು ಕಳಿಸ್ತಿದ್ದೀನಿ ಸರ್, ಬೆಳಗಾಂ ಕಳಿಸ್ತಾ ಇದ್ದೀನಿ, ಕಾರವಾರಕ್ಕೆ ಕಳಿಸಿದ್ದೀನಿ, ಉಡುಪಿಗೆ ಹಾಕಿದ್ದೀವಿ, ಮೈಸೂರಿಗೆ ಹಾಕಿದ್ದೀವಿ.
ಹ್ಞೂ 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 ಹಾಂ ಸರ್.
ಈ ಕಡೆ ಯಾರಾದರೂ ರೈತರು ಇಂಟ್ರೆಸ್ಟ್ ಪಟ್ಟು ನೋಡೋಣ ಶಾಂಪಲ್ ಒಂದು ಎರಡು ಬ್ಯಾಗ್ ಕಳಿಸ್ಕೊಡ್ರಿ ಅಂದ್ರೆ ಎರಡು ಬ್ಯಾಗ್ we are ಅಲ್ಲಿ ಕಳಿಸ್ಕೊಡ್ತಾ ಇದ್ದೀವಿ ಸರ್.
ಸರ್, ಈಗ ನಿಮ್ಮ ಹತ್ರನ ಸೊ ಸುಮಾರು ಬ್ರ್ಯಾಂಡ್ಗಳಿದಾವೆ.
ಹಾಂ ಸರ್. ಹಾಂ ಸರ್.
ಅದರಲ್ಲಿ ಯಾವ್ಯಾವುದು ಇದು ಟಗರು ಬ್ರ್ಯಾಂಡ್ ಅನ್ನೋದೈತಲ್ಲ, ಅದು ಯಾವುದು ಏನಂತ?
ಸರ್ ಇದು ಡೈ ಟಗರು ಬ್ರ್ಯಾಂಡ್ ಅಂತೇಳಿ ಕುರಿಗಳಿಗೆ ಅಂತೇಳಿ ಸ್ಪೆಷಲಾಗಿ ಮಾಡ್ತಾ ಇದ್ದೀವಿ ಸರ್.
ಹಾಂ ಸರ್.
ಇದು ಟಗರು ಬ್ರ್ಯಾಂಡ್ ಅಂತೇಳಿ ಸರ್.
ಹಾಂ ಸರ್.
ಈ ಥರ ಬರುತ್ತೆ ಸಣ್ಣ pellet four M M sir, ಸಣ್ಣ ಫೆಲೆಟು ಸರ್.
ಸಣ್ಣ pellet four M M ಸಣ್ಣ ಪೆಲೆಟ್.
ಈ ಟಗರು ಬ್ರ್ಯಾಂಡ್ ಬಂದು ಈ ಥರ ಬರುತ್ತೆ ಸರ್.
ಹಾಂ ಸರ್. ಹಾಂ ಹಾಂ ಹಾಂ
ಕುರಿ ಮತ್ತು ಮೇಕೆಗಳಿಗೆ ಪರಿಪೂರ್ಣ ಆಹಾರ ಸರ್.
ಹಾಂ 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 ಸರ್.
ಒಂದು ಕುರಿಗೆ ಕೆ ಜಿ ಮೇಲೆ ಇಲ್ಲೇ ಹಾಕಿರ್ತೀವಿ ಸರ್.
ಹಾಂ ಸರ್. ಹಾಂ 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 ಸರ್.
ಎಷ್ಟು ವೆಯ್ಟ್ ಕೊಡ್ಬೋದು, ಎಷ್ಟು ವೆಯ್ಟ್ ಇದೆ, ಎಷ್ಟು ಗ್ರಾಮ್ ಕೊಡಬೇಕು ಅಂತ ಪರ್ ಡೇ ಸರ್. ಇದು ನ್ಯೂಟ್ರಿಷನ್ ಕಾಂಪೋಸಿಷನ್ಸ್ ಎಲ್ಲ ಪೂರ್ತಿ ಇಲ್ಲೇ ಹಾಕಿರ್ತೀವಿ ಸರ್.
ಹಾಂ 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 ಹ್ಞೂ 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 ಹಾಂ ಸರ್.
ಯಾರೇ ರೈತರು ತಗೊಂಡೋದ್ರೂ ಇಲ್ಲೇ ಇರುತ್ತೆ ಸರ್. ಅವ್ರ ಮರಿ ಈಗ ಒಂದು ಕೆ ಜಿ ಇದ್ದ ಹತ್ತು ಕೆ ಜಿ ಮರಿ ಇತ್ತಂದ್ರೆ ಐವತ್ತರಿಂದ ನೂರು ಗ್ರಾಮ್ ಸರ್.
ಹ್ಞೂ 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 ಹ್ಞೂ
ಇನ್ನು ನಮ್ಮ ಕಡೆ ಏನು ಮಾಡ್ತಿದ್ದಾರೆ ಸರ್, ಟಗರು ಟಗರುಗಳಿಗೆಲ್ಲ ಕೋಳಿ ಫೀಡ್ಗಳು ಕೊಡ್ತಾ ಇದ್ದಾರೆ.
ಹಾಂ ಸರ್.
ನಾವು ಕೋಳಿ ಫೀಡ್ ಯಾವ್ದಕ್ಕೂ ರೆಫರ್ ಮಾಡಲ್ಲ ಸರ್.
ಹಾಂ ಸರ್.
ಕೋಳಿ ಫೀಡ್ ಏನಕ್ಕೆ ಅಂತ ಹೇಳಿದ್ರೆ ಕೋಳಿದು ಜ ಸಿಸ್ಟಮೇ ಚೇಂಜ್ ಇರುತ್ತೆ, ಕುರಿದೇ ಸಿಸ್ಟಮ್ಮೇ ಟಗರುಗಳ ಸಿಸ್ಟಮ್ ಚೇಂಜ್ ಇರ್ತವೆ ಸರ್.
ಹಾಂ ಸರ್. ಹಾಂ ಸರ್.
ಹಂಗಾಗಿ ಕುರಿಗಳಿಗೆ ಅಂತೇಳಿ ಇದು ಮಾಡ್ತೀವಿ ಸರ್. ಇದು ಬಂದು ನಮ್ಮ ನಮ್ಮ ಭಾಗದಲ್ಲಿ ಕಮ್ಮಿ ಸರ್ ಹೋಗ್ತಾ ಇರೋದು. ನಮ್ಮ ಭಾಗದಲ್ಲೆಲ್ಲ ಏನಂತ ಹೇಳಿದ್ರೆ ಎಲ್ಲ ಕೋಳಿ ಫೀಡ್ ಯೂಸ್ ಮಾಡ್ತಿದ್ದಾರೆ. ಇದು ಗೌರಿಬಿದ್ನೂರು, ಮಧುಗಿರಿ, ಶಿರಾ ತಾಲೂಕು, ಮೈಸೂರು, ಮಂಡ್ಯ, ಬನ್ನೂರು ಕುರಿಗಳಿಗೆ, ಡಾಫರ್ಗಳಿಗೆ ಇವಕ್ಕೆಲ್ಲ ಯೂಸ್ ಮಾಡ್ತಾ ಇದ್ದಾರೆ ಸರ್.
ಹಾಂ ಸರ್, ಈಗ ನಾವು ಕುರಿಗಳದ್ದು ವಿಚಾರದಾಗ ನೀವು ಟಗರು ಬ್ರ್ಯಾಂಡ್ ಅನ್ನೋದನ್ನ ನಮಗೀಗ ಸಂಪೂರ್ಣವಾಗಿ ವಿವರ ಕೊಟ್ರಿ.
ಹಾಂ ಸರ್. ಹಾಂ ಸರ್.
ಅದಾದ್ಮೇಲೆ ಸರ್, ಈಗ ಹಸುಗಳಿಗೆ ನಿಮ್ಮ ಹತ್ರ ಯಾವುದಾದ್ರೂ ಮಿಕ್ಸ್ ಮಿಕ್ಸ್ಡ್ ಇದೆಯಾ?
ಸರ್ ಹಾಂ ಮಿಕ್ಸ್ಡ್ ಇದೆ ಸರ್. ಇಂಡಿ ಸಮೇತ ಅಂತ ಹೇಳಿ ಸರ್.
ಯಾವುದಿದೆ ಸರ್? ಯಾವ್ದು ಸರ್?
ಇಂಡಿ ಇಂಡಿ ಸಮೇತ ಅಂತೇಳಿ, ಇಂಡಿ ಸಮೇತ ಅಂತೇಳಿ ಸರ್.
ಹಿಂಡಿ ಸಮೇತ.
ಈ ಥರ ಬರುತ್ತೆ ಸರ್.
ಹಾಂ ಸರ್.
ಈ ಥರ ಇಂಡಿ ಬರುತ್ತೆ
ಹಾಂ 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 ಸರ್. ಅಂದರೆ ಇದರಲ್ಲೆಲ್ಲ ಏನೇನು ಮಿಕ್ಸ್ ಇದೆ ಸರ್ ಈಗ?
ಸರ್. ಇದರಲ್ಲಿ ಫೆಲೆಟ್ ಇರುತ್ತೆ, ಇಂಡಿ ಇರುತ್ತೆ, ಶೇಂಗಾ ಹಿಂಡಿ, ಹತ್ತಿ ಕಾಳು ಹಿಂಡಿ, ಸಾಸಿವೆ ಹಿಂಡಿ, ಏನು ಸರ್ ಎಲ್ಲ ಕಂಪ್ಲೀಟ್ ಹಿಂಡಿ ಆ್ಯಡ್ ಮಾಡಿರ್ತೀವಿ ಸರ್.
ಹಾಂ ಸರ್. ಹಾಂ ಸರ್. ಹಾಂ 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 ಸರ್. ಅಂದರೆ ಶೇಂಗಾಕಾಳು ಹಿಂಡಿ, ಹತ್ತಿ ಹಿಂಡಿ ಎಲ್ಲ ಇದ್ರಾಗ ಮಿಕ್ಸ್ ಬಂತು.
ಎಲ್ಲ ಮಿಕ್ಸ್ ಮಾಡಿ ಮಾಡಿರ್ತೀವಿ ಸರ್. ಇದು ಬ್ರ್ಯಾಂಡ್ ಬಂದು ಶ್ರೀನಂದಿ ಅಂತೇಳಿ, ಇಂಡಿ ಸಮೇತ ಅಂತೇಳಿ ಈ ಥರ ರೆಡ್ ಕಲರ್ ಚೀಲ ಬರುತ್ತೆ.
ಯಾವ್ದು ಸರ್ ಅದು ಬ್ರ್ಯಾಂಡು? ಹ್ಞೂ ಹ್ಞೂ ಹಾಂ ಸರ್.
ಇದು ಸ್ಪೆಷಲ್ ಫಾರ್ಮರಿಗೆ ಮಾತ್ರ ರೆಫರ್ ಮಾಡಿಕೊಡ್ತೀವಿ ಸರ್.
ಹಾಂ ಸರ್.
ಈಗ ಕೆಲವ್ರಿಗೆ ಏನಾಗುತ್ತೆ, ಎಲ್ಲವೂ ತಗೊಳಕ್ಕಾಗಲ್ಲ ಸರ್.
ಹಾಂ ಸರ್.
ಎಲ್ಲ ಒಂದೊಂದು ಚೀಲ ತಗೊಂಡೋಗೋಕ್ಕೆ ಕಾಸ್ಟ್ ಜಾಸ್ತಿ ಆಗ್ಬಿಡುತ್ತೆ. ಹಿಂಡಿ ಒಂದು ಚೀಲ, ಫೆಲೆಟ್ ಒಂದು ಚೀಲ, ರವೆ ಬೂಸ ಒಂದು ಚೀಲ, ಮೆಕ್ಕೆಜೋಳದ ಹಿಟ್ಟು ಇವೆಲ್ಲ ತಗೊಂಡೋಗೋದ್ ಬದಲಿಗೆ ನಾವು ಅದು ಒಂದರಲ್ಲೇ ಪ್ಯಾಕ್ ಮಾಡಿರ್ತೀವಿ ಸರ್ ಎಲ್ಲ.
ಹಾಂ ಸರ್. ಹೌದು ಸರ್. ಈಗ ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ, ಯಾವುದೋ ಚಕ್ಕೆ ಬೂಸ ಆಯಿತೋ ಅಥವಾ ಇದು ಯಾವುದೋ ಹಿಂಡಿ ಪೇಣಿ ಪೇಣಿ ಆಯಿತು ಅಂದ್ರೆ ಬರೀ ಒಂದೇ ಕೊಡೋದೇ ಮಾಡಿಬಿಡ್ತಾರೆ.
ಹಾಂ ಪೇಣೆ ಅಂತ ಹೌದು ಸರ್, ಒಂದೇ ಕೊಡೋದು ಮಾಡ್ತಾರೆ. ಅದಕ್ಕೆ ಇದೆಲ್ಲ ಮಿಕ್ಸಿಂಗ್ ಮಾಡಿ ಮಾಡ್ತಾ ಇದ್ದೀವಿ ಸರ್.
ಹಾಂ ಸರ್.
ಇದರಲ್ಲಿ ನಾಲ್ಕು ಟೈಪ್ ಹಿಂಡಿ ಇರುತ್ತೆ ಸರ್.
ಹಾಂ ಸರ್, ಈಗ ಹಸುಗಳಿಗೆ ನಾವು ಈ ಥರ ಮಿಕ್ಸಿ ಮಿಕ್ಸ್ ಇರೋಂಥ ಫುಡ್ ಕೊಡೋದ್ರಿಂದ ಹಸುಗಳಿಗೆ ಹಾಲಿನಲ್ಲಿ ಏನಾದರೂ changes ಆಗ್ತದಾ?
ಹಾಂ ಸರ್. Sir hundred percent sir. Per litre ನಾನ್ನೂರು ಗ್ರಾಮ್ ಸರ್ ನಮ್ಮ ಕಾನ್ಸೆಪ್ಟ್.
ಹಾಂ ಸರ್. ಹಾಂ ಸರ್.
ಹತ್ತು ಲೀಟ್ರ್ ಹಾಲು ಕರಿತೀವಿ ಅಂದರೆ ನಾಲ್ಕು ಕೆ ಜಿ ಸರ್.
ಹಾಂ ಸರ್.
ನಾಲ್ಕು ಕೆ ಜಿ ಫೀಡ್ ಕೊಟ್ಟರೆ ಸಾಕು ಸರ್. ಇದು ಎಲ್ಲ ಮಿಕ್ಸ್ಡ್ ಇರುತ್ತೆ ಸರ್.
ಅಂದರೆ ಎಲ್ಲ ಮಿಕ್ಸ್ಡ್ ಇರೋದು. ಹ್ಞೂ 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 ಹ್ಞೂ
ಕಾನ್ಸೆಪ್ಟಲ್ಲಿ ಒಂದು ಲೀಟ್ರಿಗೆ ನಾನ್ನೂರು ಗ್ರಾಮ್ ಸರ್,
ಹಾಂ ಸರ್. ಹಾಂ ಸರ್. ಒಂದು ಲೀಟ್ರ್ ಹಾಲಿಗೆ ನಾನ್ನೂರು ಗ್ರಾಮ್.
ನಾನ್ನೂರು ಗ್ರಾಮ್ ಫೀಡ್ ಸರ್.
ಹಾಂ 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 ಸರ್. ಸರ್, ಅದು ಇಲ್ಲೇ ನಿಮ್ಮಲ್ಲೇ ತ- ತಯಾರಾಗ್ತದಾ?
ಹಾಂ, ನಮ್ಮಲ್ಲೇ ನಮ್ಮಲ್ಲೇ ಸರ್. ಅದು ಶ್ರೀನಂದಿ ಇಂಡಿ ಸಮೇತ ಅದು ನಮ್ಮಲ್ಲೇ ತಯಾರಾಗ್ತಾ ಇದೆ ಸರ್.
ಹಾಂ ಸರ್. ಸರ್, ಈಗ ಇದು ಮಿಕ್ಸ್ಡ್ ಆಯಿತು.
ಅದು ಬಿಟ್ಟು ಹಾಂ ಸರ್,
ಇಲ್ಲ, ಕೆಲವೊಬ್ರು ನಮಗೆ ಬರೀ ಪೂರ್ತಿ ಪೇ ಪೇಣಿನೇ ಬೇಕು ಅಂತಂತ ಹೇಳ್ತಾರೆ.
ಪೇಣಿ ಬೇಕಂತ ಹೇಳಿದ್ರೆ ಗೋದಾನ್ ಅಂತ ಹೇಳಿ sir, twenty one twenty two sir ಇದು.
ಯಾವ್ದು sir? ಅದೇ ಆಗಲೇ ಹೇಳಿದ್ರಲ್ಲ, ಇದು ಗೋದಾನ್.
ಆಗ ಅವಾಗಲೇ ಹೇಳಿದ್ವಲ್ಲ ಗೋದಾನ್ ಅಂತೇಳಿ ಸರ್, ಅದು ಒಂದಿದೆ ಸರ್.
ಹಾಂ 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 ಸರ್. ಹಾಂ ಸರ್. ಸರ್, ಅದಾದ್ಮೇಲೆ ಇನ್ನೊಂದು ಯಾವುದೋ ಶ್ರೀನಂದಿ ಅಂತ ಇದೆಯಲ್ಲ,
ಅದು ಬಿಟ್ಟರೆ ಸ ಶ್ರೀನಂದಿ ಅಂತ ಹೇಳ್ಬಿಟ್ಟು ಇದು ಮಲ್ಟಿ ವಿಟಮಿನ್ ಸರ್.
ಅದು ಇಲ್ಲಿದೆಯಾ ಸರ್?
ಹಾಂ ಸರ್, ಇಲ್ಲಿದೆ ನೋಡಿ ಸರ್, ಈ ಥರ ಬರುತ್ತೆ ಸರ್.
ಯಾವ್ದು ಹೇಳ್ರಿ? ಹಾಂ ಹಾಂ ಹಾಂ
ಈ ಕೆಲವು ಕಡೆ ಎಲ್ಲ ಏನು ಮಾಡ್ತಾರೆ, ರವೆ ಬೂಸ ರವೆ ಬೂಸ ಅಂತ ಹೇಳಿದರೆ ಎಲ್ಲರೂ ಗೋಧಿ ತೌಡು ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿ ಮಾರ್ತಾ ಇದ್ದಾರೆ ಸರ್.
ಹಾಂ ಸರ್. ಹಾಂ ಸರ್.
ನಮ್ದು ಈ ರೀ ಆ ರೀತಿ ಬರೋದೇ ಇಲ್ಲ ಸರ್. ಈ ಶ್ರೀನಂದಿ ಅಂದರೆ ಇದು ಸ್ಪೆಷಲ್.
ಹ್ಞೂ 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 ಹಾಂ ಸರ್.
ಈಗ ಏನಿದೆ ಮಾಲ್ಟ್ಗಳು ಬರ್ತಾ ಇದಾವಲ್ಲ, ಅದೇ ಥರ ಮಾಲ್ಟಲ್ಲ ಮಾಲ್ಟಲ್ಲ ಇದ್ರಲ್ಲಿ ಹಾಕಿ ಮಾಡಿರ್ತೀವಿ ಸರ್.
ಹಾಂ ಸರ್.
ಒಂಬತ್ತು ಟೈಪ್ ದವಸ ಧಾನ್ಯ ಹಾಕಿರ್ತೀವಿ ಸರ್.
ಹಾಂ ಸರ್.
ಒಂಬತ್ತು ಟೈಪ್ ದವಸ ಧಾನ್ಯ, ನಾಲ್ಕು ಟೈಪ್ ಹಿಂಡಿ, ಮಿನರಲ್ ಮಿಕ್ಸ್ಚರ್ಸು, ಕ್ಯಾಲ್ಶಿಯಮ್ಮು, ಲಿವರ್ ಟಾನಿಕ್ಕು ಎಲ್ಲ ಕಂಪ್ಲೀಟ್ ಆ್ಯಡ್ ಮಾಡಿರ್ತೀವಿ ಸರ್.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ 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 ಸರ್. ಅಂದರೆ ಈಗ ಹೇಳಿದ್ರಲ್ಲ, ಇದಷ್ಟು ಇದರಲ್ಲೆಲ್ಲ ಮಿಕ್ಸ್.
ಇದ್ರ ಇದರಲ್ಲೆಲ್ಲ ಪೂರ್ತಿ ಇರುತ್ತೆ ಸರ್. ಇದು ಒಂದು ಒಂದು ವರ್ಷಕ್ಕೆ ಒಂದು ಒಂದು ಕೆ ಜಿ ಸರ್.
ಹಾಂ ಹಾಂ
ಬೇರೆ ಫೀಡ್ ಜೊತೆಗೆ ಒಂದು ಕೆ ಜಿ ಕೊಟ್ಟರೆ ಸಾಕು ಸರ್.
ಹ್ಞೂ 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 ಒಂದು ಹಸುವಿಗೆ ಅಂದರೆ ಮ್ಯಾಕ್ಸಿಮಮ್ ಒಂದು ಐದು ಲೀಟ್ರ್ ಹಾಲು ಕರೆಯುತ್ತೆ.
ಐದು ಲೀಟ್ರ್ ಹಾಲು ಕರಿಯೋದಕ್ಕೆ ಏನು ಮಾಡ್ತಾರೆ, ಇದೊಂದು ಕೆ ಜಿ ಕೊಡ್ತಾರೆ, ಅದು ಫೆಲೆಟ್ ಒಂದು ಕೆ ಜಿ ಕೊಡ್ತಾರೆ.
ಹಾಂ ಸರ್. ಹಾಂ ಸರ್.
ಮಿಕ್ಕಿದ್ದು ಅವರು ಬೇಕಾದ್ರೆ ಇನ್ನೊಂದು ಯಾವ್ದಾದ್ರು ಅಡಿಷನಲ್ ಆಗಿ ಕೊಡ್ಬೋದು. ಇದು ಒಂದು ಹಸಿಗೆ ಒಂದರಿಂದ ಒಂದೂವರೆ ಕೆ ಜಿ ರೆಫರ್ ಮಾಡ್ತೀವಿ ಸರ್ ನಾವು.
ಒಂದರಿಂದ ಒಂದೂವರೆ ಕೆ ಜಿ.
ಒಂದೂವರೆ ಕೆ ಜಿ, ಯಾಕಂದ್ರೆ ಹೈ ಪ್ರೋಟೀನ್ ಇರುತ್ತಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಒಂದರಿಂದ ಒಂದೂವರೆ ಕೆ ಜಿ ರೆಫರ್ ಮಾಡ್ತೀವಿ ಸರ್.
ಓ, ನೀವು ಆಗಲೇ ಅದಕ್ಕೆ ಹೇಳಿದ್ರಿ ಇಂಡಿ ಸಮೇತ ಅನ್ನೋದು ಒಂದು ಬ್ರ್ಯಾಂಡ್ ಇದೆಯಲ್ಲ, ಇದರಲ್ಲಿ ಎಲ್ಲ ಮಿಕ್ಸ್ ಬರುತ್ತೆ.
ಬ್ರ್ಯಾಂಡ್ ಇದೆ. ಹಾಂ ಸರ್, ಹಾಂ ಸರ್,
ಆ, ಓ, ಇದು ಅದಕ್ಕೆ ನೀವು ಹೇಳಿದ್ರಿ ಹೇಳ್ರಿ ಇದನ್ನ.
ಹಾಂ ಸರ್, ಹಾಂ.
ಹಾಂ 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 ಅಂದರೆ ನೀವು ಈಗ ಏನು ಹೇಳ್ತಾ ಇದ್ರಿ, ಪೇಣಿನೇ ಸಪ್ರೇಟು, ಇದು ಆ, ಗೋಧಿ ಬೂಸನೇ ಸಪ್ರೇಟು, ಇಂಥವೆಲ್ಲ ಕೊಡೋದ್ರ ಬದಲಿಯ ಈ ಥರ ಮಿಕ್ಸ್ ಇರೋಂಥದ್ದು ಚೆನ್ನಾಗಿ ಅಂತ ಹೇಳಿದ್ರಿ ನೀವು.
ಇದನ್ನು ಸಪ್ರೇಟ್, ಗೋಧಿ ಬಿಟ್ಟು ಸಪ್ರೇಟ್. ಹಾಂ ಸರ್, ಚೆನ್ನಾಗಿ ಸರ್.
ಹಾಂ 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 ಸರ್.
ಕೆಲವ್ರು ಏನು ಮಾಡ್ತಾರೆ, ಎಲ್ಲ ರೈತರುಗಳು ಇಲ್ಲ ನಾವು ಅದು ಕೊಡೋದಿಲ್ಲ, ನಮಗೆ ಅದ್ರಾಗೆ ಅನುಮಾನಗಳು ಇರ್ತವೆ ಸರ್.
ಹ್ಞೂ
ಕ್ವಾಲಿಟಿ ಕಮ್ಮಿ ಹಾಕಿರ್ತಾರೆ, ಈ ರೇಟಿಗೆ ಈ ಇದೆಲ್ಲ ಹೆಂಗೆ ಕೊಡ್ತಾರೆ ಅನ್ನೋರು ಏನು ಮಾಡ್ತಾರೆ, ಇದನ್ನ ತಗೊಂಡು ಹೋಗ್ತಾರೆ ಸರ್.
ಹಾಂ ಸರ್. ಹಾಂ ಸರ್.
ಶ್ರೀನಿ ಶ್ರೀನಂದಿ ಅಂತೇಳಿ ಇದು ರವೆ ಬೂಸ ಸರ್.
ಹಾಂ ಸರ್.
ಕರ್ನಾಟಕದಾಗೆ ಫಸ್ಟ್ ಟೈಮ್ ಸರ್ ಬಾರ್ಲಿ ಬೂಸ ಅಂತೇಳಿ, ಜವೆ ಗೋಧಿ ಅಂತೇಳಿ ಹಿಂದೆ ಪೂರ್ವಜರೆಲ್ಲ ಬೆಳೀತಾ ಇದ್ರು ಸರ್ ಜವೆ ಗೋಧಿ ಅಂತೇಳಿ.
ಹಾಂ ಸರ್. ಹಾಂ ಸರ್.
ಆ ಜವೆ ಗೋಧಿ ಬಂದು ಈ ಥರ ಇರುತ್ತೆ ಸರ್.
ಹಾಂ ಸರ್.
ಈ ಜವೆ ಗೋಧಿ ಹಿಟ್ಟು ಸರ್, ಜವೆ ಗೋಧಿ ಹಿಟ್ಟು ಸರ್ ಇದು ಈ ಥರ ಜವೆ ಗೋಧಿ, ಜವೆ ಗೋಧಿ.
ಚ ಹಾಂ, ಜವಿ ಗೋಧಿ. ಹಾಂ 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 ಸರ್.
ಇದ್ರ ಜೊತೆಗೆ ಆಮೇಲೆ ಮತ್ತೆ
ಇದು ಯಾವ್ದು ಸರ್?
ಸರ್ ಇದ್ರ ಇದ್ರ ಇದರಲ್ಲಿ ಎಲ್ಲ ಮಾಲ್ಟ್ ಟೈಪ್ ಹಾಕಿರ್ತೀವಿ ಸರ್.
ಹ್ಞೂ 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 ಹಾಂ ಸರ್.
ಉದ್ದು, ಹೆಸರು ಕಾಳು, ಏನು ಸರ್, ಕಡಲೆ, ಅದು
ಹಾಂ ಸರ್. ಅಂದರೆ ಎಲ್ಲ ಈ ಮಿಕ್ಸ್ಡ್ ಇಟ್ಟಿದ್ದು.
ಎಲ್ಲ ಎಲ್ಲ ಮಿಕ್ಸ್ಡ್ ಹಿಟ್ಟು ಸರ್. ಮೇಯ್ನು ಫಿಫ್ಟಿ ಪರ್ಸೆಂಟ್ ಜವೆ ಗೋಧಿ ಹಾಕಿರ್ತೀವಿ ಸರ್.
ಹಾಂ, ಅಂದರೆ ಒಂದು ಫಿಫ್ಟಿ ಪರ್ಸೆಂಟ್ ಅದು.
ಇದು ಹಾಂ ಸರ್, ಈ ಥರ ಎಲ್ಲ ಹಿಟ್ಟುಗಳ್ನ ಗ್ರೈಂಡಿಂಗ್ ಮಾಡ್ಕೊಂಬಿಟ್ಟು, ಈಗ ತೋರಿಸಿದ್ವಲ್ಲ, ಗ್ರೈಂಡಿಂಗ್ ಗ್ರೈಂಡಿಂಗ್ ಮಾಡ್ಕೊಂಬಿಟ್ಟು ಈ ಥರ ಇಟ್ಕೊಂಬಿಟ್ಟು ಎಲ್ಲ ಚೀಲಗಳನ್ನ ಇಲ್ಲಿ ಒಡಗ್ ಹೊಡ್ಕೊಂಡು ಅದು ಗೋಧಿ ಸರ್, ಅದು ಗೋಧಿ ತೌಡು, ಅದನ್ನು ಮಿಕ್ಸ್ ಮಾಡ್ತೀವಿ ಸರ್.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಗೋಧಿ ತೌಡು ಗೋಧಿ ತೌಡು ಅದ್ರ ಜೊತೆಗೆಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಇದು ಮಿಕ್ಸರ್ ಮಿಕ್ಸರಿಗೆ ಇಲ್ಲಿ ಕೊಟ್ಕೊಂಬಿಡ್ತೀವಿ ಸರ್.
ಹ್ಞೂ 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 ಹಾಂ ಸರ್.
ಇಲ್ಲಿ ಮಿಕ್ಸರಿಗೆ ಕೊಟ್ಟು ಅಲ್ಲಿಗೆ ಬಂದ ತಕ್ಷಣ ಏನು ಮಾಡ್ತೀವಿ, ಮಿಕ್ಸಿಂಗ್ ಆಗ್ತಾ ಹೋಗ್ತಾ ಇರುತ್ತೆ ಸರ್.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಮಿಕ್ಸಿಂಗ್ ಆಗ್ತಾ ಹೋಗ್ಬೇಕಾದ್ರೆ ಅಲ್ಲಿ ಮೆಡಿಸಿನ್ಸ್ ಹಾಕೊಂತೀವಿ ಸರ್.
ಹಾಂ ಸರ್.
ಲಿವರ್ ಟಾನಿಕ್ಕು, ಕ್ಯಾಲ್ಶಿಯಮು. ರೈತರು ಯಾವುದಕ್ಕೂ ದುಡ್ಡು ವೇಸ್ಟ್ ಮಾಡೋದೇ ಬೇಡ ಸರ್. ಶ್ರೀನಂದಿ ಜವೆ ರವೆ ಬೂಸ ಯೂಸ್ ಮಾಡಿದರೆ ಅವ್ರಿಗೆ ಕಾಸ್ಟಲ್ಲಿ ಲಿವರ್ ಟಾನಿಕ್ಕು, ಕ್ಯಾಲ್ಶಿಯಮ್ಸು, vitamin A D three ಏನು ಸರ್ ಪೂರ್ತಿ ಕಂಪ್ಲೀಟ್ ಸರ್.
ಹಾಂ ಸರ್. ಹಾಂ sir. ಹಾಂ ಸರ್.
ಮೂರೇ ಕಾನ್ಸೆಪ್ಟ್ ಸರ್, ಜಾಸ್ತಿ ತಲೆ ಕೆಡಿಸ್ಕೊಳೋ ಬೇಡ.
ಹಾಂ ಸರ್.
ಅದು ಒಂದು ಪ್ರೋಟೀನು, ಒಂದು ಫೈಬರ್, ಒಂದು ಮಿನರಲ್ಸ್.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಏನು ಸರ್, ಫೈಬರು, ಫ್ಯಾಟು, ಇದು ಇದು ಫೋರ್ ಪಾಯಿಂಟ್ ಟೂವರೆಗೂ ಫ್ಯಾಟ್ ರೀಚ್ ರೀಚ್ ಮಾಡ್ತೀವಿ ಸರ್.
ಹಾಂ ಸರ್. ಫೋರ್ ಪಾಯಿಂಟ್ ಟೂವರೆಗೂ ಫ್ಯಾಟ್ ರೀಚ್ ಆಕತ್ತೆ.
ಟೂವರೆಗೂ ರೀಚ್ ಆಗುತ್ತೆ ಸರ್ ಫ್ಯಾಟ್. ಫ್ಯಾಟ್ ಯಾರು ಪ್ರಾಬ್ಲಮ್ ಪ್ರಾಬ್ಲಮ್ ಇದ್ರೂ ಇದು ಯೂಸ್ ಮಾಡಿದರೆ ಒಂದೂವರೆಯಿಂದ ಎರಡು ಲೀಟ್ರ್ ಹಾಲು ಜಂಪ್ ಆಗುತ್ತೆ.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಸ್ಟಾರ್ಟಿಂಗ್ ಒಂದು ವಾರ ಹತ್ತು ದಿನ ಹಾಲು ಜಂಪ್ ಆದ ತಕ್ಷಣ ಫ್ಯಾಟ್ ಲೋ ಆಗಿ ಬರ್ತಾ ಇರುತ್ತೆ.
ಹಾಂ ಸರ್.
ಆಮೇಲೆ ಸೆಟ್ ಆದ ತಕ್ಷಣ ಹೈ ಕ್ವಾಲಿಟಿ ಫ್ಯಾಟ್ ಬರ್ತಾ ಇದೆ ಸರ್.
ಓಕೆ ಸರ್. ಸರ್, ಈಗ ನಮಗೆ ಶ್ರೀನಂದಿ ಮತ್ತು ಇಂಡಿ ಸಮೇತ, ಆಮೇಲೆ ಗೋದನ್ನು, ಆಮೇಲೆ ಟಗರು ಬ್ರ್ಯಾಂಡು, ಇದನ್ನೆಲ್ಲ ಪರಿಚಯ ಮಾಡಿಸ್ಕೊಟ್ರಿ ಸರ್.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಈಗ ಯಾರಾದ್ರೂ ಈ ಈ ಸಾಕಾಣಿಕೆ ಮಾಡ್ತಾ ಇರ್ತಾರೆ, ಅವರಿಗೆ ನೀವು ಆ ಥರ ಏನಾದರೂ ಫುಡ್ ರೆಡಿ ಮಾಡ್ತೀರಾ ಏನು ತರಿಸಿ ಏನಾದರೂ ಕೊಡ್ತೀರಾ?
ಹಾಂ ಸರ್. ಹಾಂ ಸರ್. ಸರ್ ಕೋಳಿಗೆ ಎಸ್ ಆರ್ ಫೀಡ್ಸ್ ಇಲ್ಲೇ ಸರ್ ತರಿಸ್ಕೊಟ್ಬಿಡ್ತೀವಿ ಸರ್ ಹೋಲ್ಸೇಲಾಗಿ.
ತರಿಸ್ಕೊಡ್ತೀರಿ.
ಇಲ್ಲೇ ನಮ್ಮ ಚಿ ಹಿರಿಯೂರು ತಾಲೂಕ್ನಾಗ ಫಾರ್ಮರ್ಸ್ಗಳು ತಗೊಂಡು ಹೋಗ್ತಾ ಇದ್ದಾರೆ ಸರ್, ಅವ್ರಿಗೆ ತರಿಸ್ಕೊಟ್ಬಿಡ್ತೀವಿ ಸರ್.
ಹಾಂ ಸರ್.
ಕೋಳಿ ಫೀಡ್ಗಳು ಪ್ರೊಡಕ್ಷನ್ ಇಲ್ಲ ಸರ್, ಕೋಳಿ ಕೋಳಿದೊಂದು ಪ್ರೊಡಕ್ಷನ್ ಇಲ್ಲ, ಮಿಕ್ಕಿದ್ದೆಲ್ಲ ಪ್ರೊಡಕ್ಷನ್ ಇದೆ ಸರ್.
ಅಂದರೆ ಅದೊಂದು ಮಾತ್ರ ಇಲ್ಲಿ ಪ್ರೊಡಕ್ಷನ್ ಆಗಲ್ಲ, ಇನ್ನು ಉಳಿದದ್ದೆಲ್ಲ ಇಲ್ಲಿ ಪ್ರೊಡಕ್ಷನ್ ಆಗುತ್ತೆ. Okay sir.
ಇದು ಇದು ಹಿಂಡಿ ಎಲ್ಲ ಏನು ಮಾಡ್ತೀವಿ ಅಂದರೆ ಇದು ಸರ್ದಾರ್ ಗೋಲ್ಡ್ ಅಂತ ಹೇಳಿ ಸರ್, ಗುಜರಾತಿನ ಸರ್ ಇದು.
ಸರ್ ಹಾಂ ಸರ್. ಹಾಂ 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 ಅಂದರೆ ಈಗ ತೋರಿ ಇದೆ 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 ಅನ್ಸರ್ ಅದು.
ಇದು ಈ ಥರ ಸರ್ ಕುರಿಗಳಿಗೆ ಯೂಸ್ ಮಾಡ್ತಾರೆ ಸರ್ ಜಾಸ್ತಿ ಇದು.
ಹ್ಞೂ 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 ಹಾಂ ಸರ್.
ಇದು ಹೋಲ್ಸೇಲಾಗೆ ಕೊಟ್ಬಿಡ್ತೀವಿ ಸರ್. ಇದು ಪೇಪರ್ ಟೈಪ್ ಬರುತ್ತೆ ಸರ್, ಪೇಪರ್ ಇಂಡಿಯಾ ಅಂತೇಳಿ.
ಹಾಂ ಸರ್. ಯಾವುದು ಇದು ಸರ್ದಾರ್?
ನೋಡ್ರಿ ಇದು ಎಷ್ಟು ತೆಳುವಿದೆ, ಎಷ್ಟು ಹೇಗಿದೆ.
ಹಾಂ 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 ಸರ್. ಪೂರ್ತಿ ಪೇಪರ್ ಟೈಪ್ ಐತಲ್ಲ ಸರ್?
ಪೇಪರೇ ಸರ್ ಕುರಿಗಳಿಗೆ ಸರ್.
ಹಾಂ, ಇದು ಕುರಿಗಳಿಗೆ.
ಹಾಂ ಸರ್, ಕುರಿಗಳಿಗೆ
ಹಾಂ ಸರ್. ಇದು ಸರ್ದಾರ್ ಬ್ರ್ಯಾಂಡ್ ಏನು ಸರ್ ಇದು?
ಸರ್ದಾರ್ ಬ್ರ್ಯಾಂಡ್ ಅಂತೇಳಿ ಗುಜರಾತ್ ಇದೆ ಸರ್. ಡೈರೆಕ್ಟ್ ಬೈ ಮಾಡ್ಕೊಂಬಂದ್ಬಿಡ್ತೀವಿ ಸರ್.
ಹ್ಞೂ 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 ಹಾಂ ಸರ್. ಸರ್ ಈಗ ಸೊ ನಿಮ್ಮ ಹತ್ರ ಇರುವಂಥ ಶ್ರೀನಂದಿ ಮತ್ತು ಇಂಡಿ ಮಿಕ್ಸು, ಇಂಡಿ ಸಮೇತ ಅನ್ನೋದೊಂದು, ಟಗರು ಬ್ರ್ಯಾಂಡ್ ಅನ್ನೋದೊಂದು, ಈ ಥರದ್ದೆಲ್ಲ ಪರಿಚಯ ಮಾಡಿಕೊಟ್ರಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಸೊ ಈಗ ನಮ್ಮ ರೈತರಿಗೆ ಯಾರಿಗಾದ್ರೂ ಬೇಕು ಅಂತಂದರೆ ನೀವು ಕಳಿಸ್ಕೊಡುವಂಥ ವ್ಯವಸ್ಥೆ ಎಲ್ಲ ಯಾವ್ಯಾವ ಥರ ಮಾಡ್ಕೊಂತೀರಿ?
ಹಾಂ ಸರ್. ಹಾಂ ಸರ್. ಸರ್ ನಮ್ಮ ಮೂರು ವೆಹಿಕಲ್ ಇದೆ ಸರ್.
ಹಾಂ ಸರ್.
ಮೂವತ್ತು ಒಂದೂವರೆ ಟನ್ನಿಂದ ಒಂದಿದೆ ಸರ್. ಇಲ್ಲಿ ನಿಂತಿದೆಯಲ್ಲ ಅಪೆ ಗಾಡಿ, ಇದು ಮೂವತ್ತು ಮೂವತ್ತು ಬ್ಯಾಗ್ ಹಾಕ್ತೀವಿ ಸರ್.
ಹಾಂ ಸರ್.
ಇದು ನೂರು ಕಿಲೋಮೀಟ್ರ್ ಕಳಿಸ್ಕೊಡ್ತೀವಿ ಸರ್.
ಹಾಂ ಸರ್.
ಇದು ಬಿಟ್ಟರೆ ಅಶೋಕ್ ಲೈಲ್ಯಾಂಡ್ ಒಂದಿದೆ, ಐದು ಟನ್ ಹಾಕ್ತೀವಿ, ಮೂರು ಟನ್ ಹಾಕ್ತೀವಿ.
ಹಾಂ ಸರ್.
ಐದು ಟನ್ನು, ಮೂರು ಟನ್ನು, ಒಂದೂವರೆ ಟನ್ವರೆಗೂ ಸಪ್ಲೈ ಕೊಡ್ತಾ ಇದೀವಿ ಸರ್ ವೆಹಿಕಲಲ್ಲಿ.
ಹಾಂ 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 ಸರ್.
ಎಲ್ಲ ಶ- ಹಿರಿಯೂರು ಸರೌಂಡಿಂಗ್ ಒಂದು ಹಂಡ್ರೆಡ್ ಕಿಲೋಮೀಟರ್ಸ್ವರೆಗೂ ಫ್ರೀ ಸಪ್ಲೈ ಇರುತ್ತೆ ಸರ್.
ಒಟ್ಟು ನೂರು ಕಿಲೋಮೀಟ್ರ್ ತನಕನೂ ನಿಮ್ಮದು ಟ್ರಾನ್ಸ್ಪೋರ್ಟ್ ಎಲ್ಲ ಫ್ರೀ ಇದೆ.
ಹಾಂ ಸರ್, ಸಪ್ಲೈ ಸಪ್ಲೈ ಇದೆ ಸರ್. ಹಾಂ ಸರ್, ಇದೆ ಸರ್.
ಓಕೆ.
ಈಗ ಅರಸೀಕೆರೆಗೆ ಹೋಗ್ತಾ ಇದೆ ಸರ್.
ಹಾಂ ಸರ್.
ಈಗ ಅರಸೀಕೆರೆಗೆಲ್ಲ ಶಾಪಲ್ಲಿ ಡೀಲರ್ ಇದ್ದಾರೆ, ಹಂಗಾಗಿ ಅರಸೀಕೆರೆಗೂ ಸಪ್ಲೈ ಕೊಡ್ತಾ ಇದ್ದೀವಿ ಸರ್.
ಹಾಂ ಸರ್. ಹಾಂ ಸರ್. ಸರ್, ಈಗ ನಾನು ಇನ್ನೊಂದು ಕೇಳೋಣ ಅಂದ್ಕೊಂಡೆ.
ಹಾಂ ಸರ್.
ಈಗ ನಿಮಗೆ ಆರ್ಡ್ರ್ ಮಾಡ್ಬೇಕಂದ್ರೆ ಮ್ಯಾಕ್ಸಿಮಮ್ ಎಷ್ಟು ಚೀಲ ಆರ್ಡ್ರ್ ಮಾಡ್ಬೇಕು?
ಸರ್, ಕೆಲವರು ಡೀಲರ್ಗಳೆಲ್ಲ ಮಾಮೂಲಾಗಿ ಐದು ಟನ್ ಕೊಡ್ತಾ ಇದ್ದಾರೆ ಸರ್.
ಕಡಿಮೆ ಅಂದ್ರೂ. ಹಾಂ ಸರ್.
ಈಗ ಸ್ಟಾರ್ಟಿಂಗ್ ಹೊಸಬ್ರು ತಗೊಂಡ್ರೆ ಎರಡು ಚೀಲನೂ ಕೊಟ್ರು we are ಎಲ್ಗೆ ಹಾಕಿ ಕಳಿಸ್ಕೊಟ್ಬಿಡ್ತೀವಿ ಸರ್.
ಒಟ್ಟು ಒಟ್ಟೇನು ಸರ್ವಿಸ್ ಅಂತ ಕೊಡ್ತೀರಿ?
ಹಾಂ ಹಾಂ ಸರ್, ನಾವು ಸರ್ವಿಸ್ ಏನು ಹೇಳ್ತೀವಿ ಅಂದ್ರೆ, ಈಗ ನಿಮ್ಮ ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ ಹತ್ತು ಹಸು ಇದ್ವಾ, ಹತ್ತು ಹಸುವಿಗೆ ನಮ್ಮದು ಶ್ರೀನಂದಿ ತಗೊಂಡೋಗ್ರಿ, ಒಂದು ಬ್ಯಾಗ್ ಹಾಕಿಸ್ಕೊಳ್ರಿ, ಇಲ್ಲ ಹಿಂಡಿ ಸಮೇತ ಒಂದು ಹಾಕಿಸ್ಕೊಳ್ರಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇವೆರಡು ಆ, ಇ- ಇದು ಇದ್ರ ಇದು ಸಪ್ರೇಟು, ಅದು ಸಪ್ರೇಟು. ಒಂದು ಹಸು ಟ್ರಯಲ್ ಮಾಡಿ, ಹತ್ತು ಹಸು ಬೇಡ ನಮಗೆ, ಹತ್ತು ಹಸುನಾಗ ಒಂದು ಹಸು ಟ್ರಯಲ್ ಮಾಡಿ, ನಿಮಗೆ ರಿಸಲ್ಟ್ ಬಂತು, ಮಾಮೂಲಿ ಕೊಡ್ತಕ್ಕಂಥ ಫೀಡಾಗ ಹತ್ತು ಲೀಟ್ರ್ ಹಾಲು ಬರ್ತಿದಾವೆ ಅಂದ್ರೆ, ಈಗ ನಮ್ಮ ಶ್ರೀನಂದಿ ಕೊಟ್ಟಾಗ ಹನ್ ಹನ್ನೊಂದು ಹನ್ನೆರಡು ಲೀಟ್ರ್ ಹಾಲು ಬಂದ್ರೆ ನನಗೆ ಆರ್ಡರ್ ಕೊಡ್ರಿ ಅಂತ ಹೇಳ್ತೀವಿ ಸರ್.
ಹಾಂ ಸರ್. ಹಾಂ ಸರ್. ಹ್ಞೂ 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 ಹ್ಞೂ
ಯಾರಿಗೇ ಆಗ್ಲಿ ಹೇಳೋ ರೈತರಿಗೆ ಸ್ಟಾರ್ಟಿಂಗ್ ಒಂದು ಚೀಲ ಕಳಿಸ್ಕೊಡ್ತಿದೀವಿ ಸರ್.
ಹಾಂ ಸರ್.
We are ಎಲ್ಲಿಗೆ ಹಾಕಿ ಕೊಡ್ತಾ ಇದೀವಿ, ಕೆಲವರು ಬಂದು ತಗೊಂಡು ಹೋಗ್ತಾರೆ, We are ಎಲ್ಗೆ ಹಾಕಿ ಕಳಿಸ್ಕೊಡ್ತೀನಿ ಸರ್.
ಹಾಂ ಸರ್.
ಒಂದೊಂದು ಬ್ಯಾಗ್ ಎರಡೆರಡು ಬ್ಯಾಗ್ ಕೂಡ ಕೊಡ್ತಾ ಇದೀವಿ sir we are L.
Sir, ಈಗ ಇಷ್ಟ ತನಕ ನಿಮ್ಮ ಒಂದು ಶ್ರೀ ಆಗ್ರೋ ಇಂಡಸ್ಟ್ರಿ ಬಗ್ಗೆ ನಮಗೆ ಸಂಪೂರ್ಣವಾದ ಮಾಹಿತಿನ ನೀಡಿದ್ರಿ ಅಂತ ಅನ್ಕೊಂತೀನಿ.
ಹಾಂ ಸರ್. ಹಾಂ sir.
So thank you sir, ಧನ್ಯವಾದಗಳು sir.
Thank you sir. Okay sir, thank you.